ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಮುಳ್ಳೂರು ನಾಗರಾಜ್ ಅವರಿಗೆ, ಮುಳ್ಳೂರು ನಾಗರಾಜ್ ಅವರಿಗೆ, ಮುಳ್ಳೂರು ನಾಗರಾಜ್ ಅವರಿಗೆ.
ಪ್ರೊಫೆಸರ್ ಆನಂದ್ ಅವರು ಬನ್ನಿ ಸರ್. ಅಪ್ಪಿಗೆರೆ ಸೋಮಶೇಖರ್ ಅವರು, ಬನ್ನಿ. ಅರಕುಮಾರ್ ಅವರು, ಅರಕುಮಾರ್ ಅವರು ಬನ್ನಿ. ಶೋಷಿತರ ಪರವಾಗಿ ತಮ್ಮ ಇಡೀ ಜೀವನವನ್ನ ಬದುಕನ್ನೇ ಧಾರೆ ಎರೆದಂತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ಕಾಲದಲ್ಲಿ ಬಹಳ ಪರಿಶ್ರಮದಿಂದ ತಮ್ಮ ಆಯುಷ್ಯವನ್ನ, ಆರೋಗ್ಯವನ್ನ ತ್ಯಾಗ ಮಾಡಿ ಗಳಿಸಿದಂಥ ಜ್ಞಾನದ ಮುಖೇನ ಜಗತ್ತಿನ ಶ್ರೇಷ್ಠ ಸಂವಿಧಾನವನ್ನ ಬಾಬಾ ಸಾಹೇಬರು ಕೊಟ್ಟಿದ್ದಾರೆ. ಸಾವಿರಾರು ಹೋರಾಟಗಳನ್ನು ಮಾಡಿದ್ದಾರೆ. ಮತ್ತೆ ಬಹಳ ಮುಖ್ಯವಾಗಿ ಜಗತ್ಶ್ರೇಷ್ಠ ಜ್ಞಾನಿ ಆಗಿದ್ದ ಕಾರಣ ಅವರ ಬರಹದ ಬರಹಗಳು ಜಗತ್ತಿನ ಮತ್ತು ದೇಶದ ದಿಕ್ಸೂಚಿಯನ್ನು ಸೂಚಿಸ್ತಕ್ಕಂಥ ಶ್ರೇಷ್ಠ ಚಿಂತನೆಗಳಾಗಿವೆ. ಆ ದೃಷ್ಟಿಯಿಂದ ನಾವೆಲ್ಲರೂ ಕೂಡ ಯಾವುದೇ ಸಂದರ್ಭದಲ್ಲೂ ಕೂಡ ನೆಗೆಟಿವ್ ಆಗಿ ಯೋಚನೆ ಮಾಡಬಾರದು. ಅಂಬೇಡ್ಕರ್ ಅವರ ನಿಜವಾದಂಥ ಅಭಿಮಾನ ಇಟ್ಕೊಂಡಿದ್ದೆ ಆದರೆ ನಾವು ನಿರ್ಭೀತಿಯಿಂದ ಇರುವುದೇ ಅಂಬೇಡ್ಕರ್ ಅವರ ಕೊಡಬಹುದಾದ ಬಹಳ ದೊಡ್ಡ ಗೌರವ. ಆ ಧೈರ್ಯ, ಒಂದು ಶಿಸ್ತು, ಅದು ಮುಳ್ಳೂರು ಸಂದರ್ಭದಲ್ಲಿ ನಮಗೆ ನೆನಪಾಗ್ತದೆ.
ವ್ಯಕ್ತಿತ್ವವನ್ನು ಸರಿಯಾಗಿ ಇಟ್ಕೊಳ್ಳದೆ ಇದ್ರೆ, ನಮ್ಮ ನಡೆನುಡಿಯನ್ನು ಸರಿಯಾಗಿ ಇಟ್ಕೊಳ್ಳದೆ ಇದ್ರೆ, ಅಂಬೇಡ್ಕರ್ ಅವರಿಗೆ ಬೇರೆಯವರಲ್ಲ, ನಾವೇ ಸಂದರ್ಭದಲ್ಲಿ.
ನೋಡಿ, ನನ್ನ ಒಂದು ಅಧ್ಯಕ್ಷರು ಮಾಡಿದ್ದಕ್ಕೆ ಇವತ್ತು ಒಂದು ಒಳ್ಳೆ ಕೆಲಸ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಗಾಯ್ತು. ಮೊದಲನೇದು ಅವ್ರಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ಅದೇ ರೀತಿ ಮೊದಲನೇ ಸಭೆಯಲ್ಲಿ ಸಬ್ಜೆಕ್ಟ್ ಅಂದಾಗ ಪ್ರತಿಯೊಬ್ಬ ಸದಸ್ಯರು 31 ಜನನವ ಮುಳ್ಳೂರು ನಾಗರಾಜ್ ಅವರ ಹೆಸರು ಇಡಬೇಕು ಅಂತಂದಾಗ ಕೆಲವರಿಗೆ ಮುಳ್ಳೂರು ನಾಗರಾಜ್ ಅವ್ರ ಬಗ್ಗೆ ಗೊತ್ತಿರಲಿಲ್ಲ. ಇವತ್ತಿನ ಯುವಕರಿಗೆ ಗೊತ್ತಿಲ್ಲದವ್ರು ಸುಧಾ ಗೊತ್ತಿರೋರು ಅವರ ಹೆಸರನ್ನ ಹೇಳಿದ ತಕ್ಷಣ ಇಲ್ಲಪ್ಪ ಅವರು ಒಳ್ಳೆ ವಿಚಾರ, ಅವರ ಒಂದು ಹೆಸರನ್ನ ಇಡಬೇಕು ಅಂತಂದ್ರೆ ನಾವೆಲ್ಲ ಸೇರಿ ಅದಕ್ಕೆ ಒಪ್ಪಿಗೆ ಕೊಡಬೇಕು ಅಂತ ಪ್ರತಿಯೊಬ್ಬ ಸದಸ್ಯರು ಅವ್ರು ಒಪ್ಪಿಗೆ ಕೊಟ್ಟು ಆ ಎಲ್ಲ ಸದಸ್ಯರಿಗೂ ಈ ಕೀರ್ತಿ ಸಲ್ಲುತ್ತೆ ಅಂತ ಹೇಳಕ್ಕೆ.
ರೈತ ಹೋರಾಟದ ಮನಸ್ಥಿತಿಯನ್ನು ಹೊಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಯಾಗಿ ಅವರು ಕೊಟ್ಟಂತಹ, ಅವರು ಹಾಕೊಟ್ಟಂತಹ ಮಾರ್ಗದಲ್ಲಿ ಸದಾಕಾಲ ಆ ಮಾರ್ಗದಲ್ಲಿ ಸಾಗಿ ಹಲವಾರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಆ ಒಂದು ಸಂದರ್ಭದಲ್ಲಿ ಕಷ್ಟದಲ್ಲಿ ಇದ್ದಂತಹ ಹಲವಾರು ಸಮಾಜದ ಬಂಧುಗಳಿಗೆ ಆಸರೆಯಾಗಿ, ಒಂದು ದಿಟ್ಟ ಧ್ವನಿಯಾಗಿ ನಿಂತಂತಹ ನಮ್ಮ ತಾಲೂಕಿನವರೇ ಆಗಿರುವಂತಹ ಮುಳ್ಳೂರು ನಾಗರಾಜ್ ಸರ್ ಅವರ ಹೆಸರಿನಲ್ಲಿ ಒಂದು ರಸ್ತೆಯ ನಾಮಫಲಕವನ್ನು ನಾವೆಲ್ಲರೂ ಸೇರಿ ಇವತ್ತು ಅನಾವರಣವನ್ನು ಮಾಡಿದ್ದೇವೆ. ಇವತ್ತಿನ ದಿವಸ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನಮ್ಮ ಕ್ಷೇತ್ರದ ಮಾಜಿ ಶಾಸಕರು, ಹಿರಿಯರಾಗಿರುವಂತಹ ಕರಡೆ ಗಣೇಶಮೂರ್ತಿ ಸರ್ ಅವರೇ, ಇರುವಂತಹ ಎಲ್ಲ ಗಣ್ಯರು ಕೂಡ ವಿಸ್ತಾರವಾಗಿ ಮಾತನಾಡಿದ್ದಾರೆ. ಮುಳ್ಳೂರು ನಾಗರಾಜ್ ಸರ್ ಅವರ ಇತಿಹಾಸದ ಬಗ್ಗೆ, ಅವರು ಯಾವ ರೀತಿ ಹೋರಾಟವನ್ನು ಪ್ರಾರಂಭವನ್ನು ಮಾಡಿದ್ರು, ಯಾವ ರೀತಿ ದಿಟ್ಟ ಧ್ವನಿಯಾಗಿ ಸಮಾಜದೊಂದಿಗೆ ನಿಂತಿದ್ರು ಅನ್ನೋದ್ರ ಬಗ್ಗೆ ಈಗಾಗಲೇ ಎಲ್ಲ ಗಣ್ಯರು ಕೂಡ ತುಂಬ ವಿಸ್ತಾರವಾಗಿ ಮಾತನಾಡಿದ್ದಾರೆ. ಇಲ್ಲಿ ವೇದಿಕೆ ಮೇಲಿರುವಂತಹ ಹಲವಾರು ಗಣ್ಯರಿಗೆ ಅವರೊಟ್ಟಿಗೆ ಉತ್ತಮವಾದಂತಹ ಸಂಬಂಧ ಜೊತೆಗೆ ಅವರು ಬಂದಂತಹ ಹಾದಿಯಲ್ಲಿ, ಅವರ ಹೋರಾಟದಲ್ಲಿ ಸಾಕಷ್ಟು ಜನ ಇಲ್ಲಿ ಪಾಲ್ಗೊಂಡಿದ್ರು. ನೇರವಾಗಿ ಅವರೊಟ್ಟಿಗೆ ಇದ್ದಂಥವರು ಇಲ್ಲಿ ಸಾಕಷ್ಟು ಜನ ಇವತ್ತು ಮಾತನಾಡಿದ್ದಾರೆ. ಆದ್ದರಿಂದ ನಾನು ಹೆಚ್ಚು ಮಾತನಾಡೋಕೆ ಹೋಗೋದಿಲ್ಲ. ಈಗಷ್ಟೇ ಮಾತನಾಡ್ತಾ ನಮ್ಮ ನರಸಿಂಹ.
ಹೇಳ್ತಾ ಇದ್ದಾರೆ. ನಮ್ಮೊಟ್ಟಿಗೆ ಇವತ್ತು ಮುಳ್ಳೂರು ನಾಗರಾಜ್ ಅವರು ಇಲ್ಲ, ದೈಹಿಕವಾಗಿ ಅವರು ನಮ್ಮೊಟ್ಟಿಗೆ ಇಲ್ಲ. ಆದರೂ ಕೂಡ ಅವರು ಮಾಡಿದಂತಹ ಹೋರಾಟ, ಆ ಹೋರಾಟದ ಪ್ರತಿಫಲ, ಅದೇ ರೀತಿ ಅವರು ನಮಗೆ ಹಾಕೊಟ್ಟಂತಹ ದಾರಿ ಅವೆಲ್ಲವೂ ಕೂಡ ಈಗ ಜೀವಂತವಾಗಿದೆ. ಇಲ್ಲಿ ಇಷ್ಟು ಜನ ಇವತ್ತು ಸೇರಿ ಅವರ ಅನುಯಾಯಿಗಳಾಗಿ ಅವರ ಬಾಳಿನಲ್ಲಿ ತಾವೆಲ್ಲರೂ ಕೂಡ ಸಾಕ್ತಿದ್ದೀರಾ, ಅವರು ಹಾಕೊಟ್ಟಂತಹ ದಾರಿಯಲ್ಲಿ ಸಾಕ್ತಿದ್ದೀರಾ ಅನ್ನೋದಕ್ಕೆ ಇವತ್ತು ತಾವೆಲ್ಲರೂ ಕೂಡ ಇಷ್ಟು ಸಂಖ್ಯೆಯಲ್ಲಿ ಬಂದು ಇಲ್ಲಿ ಭಾಗವಹಿಸ್ತಿದ್ದೀರಾ ಅನ್ನೋದಕ್ಕೆ ಸಾಕ್ಷಿ. ಅದರಿಂದ ಅವರು ನಮ್ಮಲ್ಲಿ ದೈಹಿಕವಾಗಿ ಇಲ್ಲದಿದ್ರು ಕೂಡ ಅವರು ನಮಗೆ ಹಾಕೊಟ್ಟಂತಹ ದಾರಿ, ಅವರು ನಮಗೆ ನೀಡಿದಂತಹ ಪಾಠ ಇವೆಲ್ಲವೂ ಕೂಡ ಇವತ್ತು ನಮ್ಮೊಟ್ಟಿಗೆ ಸದಾಕಾಲ ಜೀವಂತವಾಗಿರ್ತದೆ. ಅವರ.